ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Ambika D Fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ನಾನು ಹಾಫ್ ಕಾಲರ್ ಬ್ಲೌಸನ್ನು ಸ್ಟಿಚಿಂಗ್ ಮಾಡ್ತಾ ಇದ್ದೀನಿ. ಹಾಗೆ ನೀವು ತುಂಬ ಜನ ಕೇಳ್ತಾ ಇದ್ರಿ, ತುಂಬ ದಿನ ಆಯಿತು ಮೇಡಮ್ motivational ವಿಡಿಯೋ ಹಾಕಿಲ್ಲ, ದಯವಿಟ್ಟು ಹಾಕಿ ಅಂತ ಕೇಳ್ತಾ ಇದ್ರಿ. motivational ವಿಡಿಯೋನೂ ಆಯಿತು, ಮತ್ತು ಇನ್ನೊಂದು ಈ ಹಾಫ್ ಕಾಲರ್ blouse ಸ್ಟಿಚಿಂಗ್ನೂ ಆಯಿತು ಅಂತ ಹೇಳಿ ನಾನು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸಬ್ರು ನೋಡ್ತಾ ಇದ್ದೀರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡಾಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಆಮೇಲೆ ವಿಡಿಯೋ ಇಷ್ಟ ಆದರೆ ನೀವು ಲೈಕ್ ಮಾಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ್. ಈ ವಿಡಿಯೋದಾಗ ಸ್ಲೀವ್ಸನ್ನು ಅಂದರೆ ಬ್ಯಾಕ್ ಪಾರ್ಟ್ ನಾನು ಸ್ಟಿಚಿಂಗ್ ಮಾಡಿದೆ. ಈಗ ಸ್ಲೀವ್ಸಿಗೆ ಬಟ್ಟೆ ಕಡಿಮೆ ಇತ್ತು, ಸ್ಲೀವ್ಸಿಗಟ್ಟು ಬಟ್ಟೆ ಅಟ್ಯಾಚ್ ಮಾಡಿ ಆಮೇಲೆ ಮೇನ್ ಫ್ಯಾಬ್ರಿಕ್ನು ಕೂಡ ಬಟ್ಟೆ ಅಟ್ಯಾಚ್ ಮಾಡಬೇಕು ಸ್ಲೀವ್ಸಿಗೆ. ಯಾಕಂತಂದ್ರೆ ಕೆಲವೊಬ್ರು ಆ blouse ಒಳಗೆ ಆರ್ಮೋಲ್ ರೌಂಡು ಜಾಸ್ತಿ ಇರ್ತಾವೆ, ಆವಾಗ ನಮ್ಗೆ ಸ್ಲೀವ್ಸ್ ಒಳಗೆ ಬಟ್ಟೆ ಕಡಿಮೆ ಬೀಳ್ತದೆ. ಇದು ನಾ ಇನ್ನೇಗೆ ತೋರಿಸಿದ್ನಲ್ಲ, ಅದು ನಮ್ಮ ಕ್ಲಾಸಿಗೆ ಬರೋರಿಗೆ ವರ್ಕ್ ಹಾಕಿ ತೋರಿಸಿದ್ದು. ಯೂಟ್ಯೂಬ್ನಿಗೆ ಕೂಡ ನಾನು ಅವೆಲ್ಲ ವಿಡಿಯೋಗಳು ಅಪ್ಲೋಡ್ ಮಾಡ್ತೇನೆ ಫ್ರೆಂಡ್ಸ. ಎಡಿಟ್ ಮಾಡೋಕ್ಕದು ಟೈಮ್ ಇಲ್ಲ, ಹೀಗಾಗಿ ಒಂದು ಸ್ವಲ್ಪ ವೇಟ್ ಮಾಡಿರಿ. ಎಂಬ್ರಾಯ್ಡ್ರಿ ವೀಡಿಯೋಸ್ ಕೂಡ ನಾನು ಅಪ್ಲೋಡ್ ಮಾಡ್ತೇನೆ. ಆಮೇಲೆ ಈಗಾಗಲೇ ಸುಮಾರು ವಿಡಿಯೋಗಳು ಎಂಬ್ರಾಯ್ಡ್ರಿ ವಿಡಿಯೋಗಳನ್ನ ಹಾಕೀನಿ, ಚೆಕ್ ಮಾಡಿರಿ ಫ್ರೆಂಡ್ಸ್. ಆ ವಿಡಿಯೋಗಳು ಅದಾವೆ ನಿಮ್ಗೆ ಈ ಚಾನಲ್ ಒಳಗೆ ಸಿಗ್ತದೆ. ಮತ್ತು Ambika D Fashion ಚಾನಲ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇನ್ನೊಂದು Ambika D life style channel ಕೂಡ ಲಾಗ್ಸ್ ಅದು ಬರ್ತಿರ್ತಾವೆ, ಇಂಪಾರ್ಟೆಂಟ್ ಟಿಪ್ಸ್ ಅದು ಇರ್ತಾವೆ. ಆ ಚಾನಲ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಸಹಕರಿಸಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಆಮೇಲೆ ಈಗ ನಾನು ಹೇಳ್ತಾ ಇರೋದು ಸದಾ ಕಾರ್ಯನಿರತರಾಗಿರೋದು ಜೀವನದ ಒಂದು ಸೌಂದರ್ಯ. ಎಂಥ ಅದ್ಭುತ ಸಾಲಲ್ವಾ ಫ್ರೆಂಡ್ಸ್ ಇದು. ಏನಪ್ಪ ಅಂತಂದ್ರೆ ಈಗ ನೋಡಿರಿ, ಯಾವಾಗಲೂ ನಾವು ಕಾರ್ಯನಿರತ ಅಂದ್ರೆ ಯಾವಾಗಲೂ ನಮ್ಮ ಕೆಲಸ, ಹೆಣ್ಮಕ್ಳಿಗೆ ಮನೆ ಕೆಲಸ ಮತ್ತು ದುಡಿಮೆ ಎರಡೂ ಇರ್ತದೆ. ಗಂಡು ಮಕ್ಕಳಾದ್ರೆ ಹೊರಗಡೆ ದುಡಿದು ಮನೆಗೆ ಬ ಬರ್ತಾರೆ. ಇದು ಎಲ್ಲರಿಗೂ ಅನ್ವಯ, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಯಾರಿಗೇ ಆಗಲಿ ನಾವು ಯಾವಾಗ್ಲೂ ಕೆಲಸದೊಳಗೆ ಇರುವುದರಿಂದ ಅದು ಒಂದು ನಿಮ್ಮ ನಮ್ಮ ಜೀವನಕ್ಕೆ ಸೌಂದರ್ಯವನ್ನು ತಂದು ಕೊಡ್ತದೆ ಫ್ರೆಂಡ್ಸ್. ಅಂದ್ರೆ ನಮ್ಮ ಜೀವನ ತುಂಬ ಅದ್ಭುತವಾಗಿಡೋಕೆ, ನೆಮ್ಮದಿಯಿಂದ ಇಡೋಕೆ ನಮಗೆ ಸಹಾಯಕಾರಿ ಏನಂತಂದ್ರೆ ನಮ್ಮ ವೃತ್ತಿ. ಯಾವಾಗಲೂ ನಾವು ಯಾರೇ ನಮಗಿವತ್ತು ಕೈ ಕೊಟ್ರೂ ನಮ್ಮ ವೃತ್ತಿ ನಮಗೆ ಎಂದೂ ಕೈ ಕೊಡಲ್ಲ, ಮೋಸ ಮಾಡಲ್ಲ. ನಮ್ಮ ವೃತ್ತಿನೇ ನಾವು ಏನು ದೇವ್ರಂತೇಳಿ ನಂಬಿ ನಾವು ಮಾಡ್ತಾ ಇರ್ತೀವಲ್ಲ, ಅದು ಎಂದೂ ನಮಗೆ ಕೈ ಕೊಡೋಂಗಿಲ್ಲ ಫ್ರೆಂಡ್ಸ್. ಯಾವಾಗ್ಲೂ ನಾವು ಯಾವುದೇ ಒಂದು ಬಿಸ್ನೆಸ್ ಆಗಲಿ, ನಾನು ಯಾವಾಗ್ಲೂ ಹೇಳ್ತಾ ಇರ್ತೇನೆ, tailoring ಒಂದೇ ಅಲ್ಲ, tailoring ಒಂದೇ ಬಿಸ್ನೆಸ್ ಅಲ್ಲ ಫ್ರೆಂಡ್ಸ್. ಯಾವ ಬಿಸ್ನೆಸ್ ನೀವು ಒಳ್ಳೆಯ ದಾರಿ ಒಳಗೆ ಯಾವ ಬಿಸ್ನೆಸ್ ಮಾಡಿದ್ರೂ ಕೂಡ ಅದು ಖಂಡಿತ ನಿಮಗೆ ಒಲ್ದೇ ಒಲಿತದ. ಶ್ರದ್ಧಾ ಭಕ್ತಿಯಿಂದ ನೀವು ವೃತ್ತಿಯೇ ದೇವ್ರಂತೆ ಮಾಡ್ಕೊಂಡು ಹೋಗ್ತಿರ್ತಿರಲ್ಲ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಆ ವೃತ್ತಿ ಒಲಿದೇ ಒಲಿತದ. ಇಲ್ಲಪ್ಪ ಅದು ಬೇಕು ಬೇಡ ಬ್ಯಾ ಏನೋ ಅಂತಾರಲ್ಲ, ಬೇಕಾಬಿಟ್ಟಿ ಬ್ಯಾಸರ್ಲೆ ಮಾಡ್ತಿರ್ತಾರಲ್ಲ, ಅದು ಎಂದೂ ಸಕ್ಸಸ್ ಆಗಲ್ಲ ಫ್ರೆಂಡ್ಸ್. ಅದು ಸ್ವಲ್ಪ ದಿನ ಅಷ್ಟೇ ನಡೀತದೆ. ಹೀಗಾಗಿ ನಾವು ಯಾವಾಗ್ಲೂ ನಮ್ಮ ಕೆಲಸವನ್ನು ಜವಾಬ್ದಾರಿಯುತವಾಗಿ ಮಾಡಬೇಕು. ಯಾವಾಗ್ಲೂ ನಾವು ಬ್ಯುಸಿಯಾಗಿರಬೇಕು. ಯಾವಾಗಲೂ ಬ್ಯುಸಿಯಾಗಿರೋದ್ರಿಂದ ಏನಾಗ್ತದಪ್ಪ ಅಂತಂದ್ರೆ, ಈಗ ಒಂದು ಮೂಲೆ ಒಳಗೆ ಬಿದ್ದಂಥ ಕೆಬ್ಬಿಣದ ಹರ್ತ ಸಾಮಾನು ಅದು ಜಂಗ್ ಹಿಡಿದಿರ್ತದೆ ಫ್ರೆಂಡ್ಸ್. ಹಂಗೆ ನಮ್ಮ ಮೆದುಳು ನಮ್ಮ ಮನಸ್ಸು ಆಗಬಾರ್ದು ಜಂಗ್ ಹಿಡಿದಿರೋ ಥರ. ಅಂದ್ರೆ ನಾವು ಯಾವಾಗ್ಲೂ ಸುಮ್ಮನೆ ಕುಳಿತಾ ಇರ್ತೀವಿ ಅಂದರೆ ಏನೂ ಕೆಲಸ ಮಾಡ್ತಿರಂಗಿಲ್ಲ, ಏನಾದರೂ ಒಂದು ವಿಚಾರ ಮಾಡ್ತಿರ್ತೀವಲ್ಲ, ಅವಾಗ ಅದು ಜಂಗ್ ಹಿಡ್ದಿರ್ತದೆ. ಅದನ್ನು ಹೆಂಗೆ ನಾವು ಹರ್ತ್ ಮಾಡಬೇಕಪ್ಪ ಅಂತಂದ್ರೆ ಅದಕ್ಕೆ ಕೆಲಸ ಕೊಡಬೇಕು. ಅದಕ್ಕೆ ಹೆಂಗೆ ಕೆಲಸ ಕೊಡ್ಬೇಕು? ಈಗ ಹರ್ತಿದ್ದು, ಈಗ ನೋಡಿರಿ ಜಂಗ್ ಹಿಡ್ದಿದ್ದು ಮಂಡಾಗಿದ್ದು ಎಲ್ಲ ನಾವು ಚ ನಮ್ಮ ಮೆದುಳಿಗೆ ನಾವು ಕೆಲಸ ಕೊಡಬೇಕು ಫ್ರೆಂಡ್ಸ್. ಯಾವಾಗಲೂ ಅದನ್ನು ಫ್ರೀ ಇರಾಕ ಬಿಡಬಾರ್ದು. ಯಾವಾಗ್ಲೂ ಯಾವಾಗ್ಲೂ ಫ್ರೆಂಡ್ಸ ಮನೆ ಕೆಲಸ ಆಯಿತು, ನಮ್ದು ನಮ್ಗೆ ಯಾವುದೂ ಕೆಲಸ ಬರಲಿಲ್ಲಪ್ಪ ಅಂತಂದ್ರೂ ಹೊಸ್ದಾಗಿ ಯಾವುದಾದ್ರೂ ಒಂದು ಕಲಿಬೇಕು ನಾವು. ಕಲೀಲಾರ್ದೆ ಅಂತೂ ಯಾವುದೂ ಬರೋಂಗಿಲ್ಲ. ಕಲಿತು ಅದನ್ನು ಯಾವುದೇ ಒಂದು ಬಿಸ್ನೆಸ್ ಆಗಲಿ ನಾವು ಸ್ಟಾರ್ಟ್ ಮಾಡಬೇಕು. ಲೋ ಇನ್ವೆಸ್ಟ್ಮೆಂಟ್ ಒಳಗೆ ಸ್ಟಾರ್ಟ್ ಮಾಡಿ ಅದು ಫಸ್ಟಿಗೆ ನಮಗೆ ಲಾಭ ತಂದು ಕೊಡೋಂಗಿಲ್ಲ. ಸ್ವಲ್ಪ ಹೋಗ್ತಾ ಹೋಗ್ತಾ ಅದ್ರೊಳಗೆ ನಾವು ಇಂಪ್ರೂವ್ಮೆಂಟ್ ಆಗ್ತಾ ಆಗ್ತಾ ಅದನ್ನು ಬಂದಂಥ ಹಣವನ್ನು ನಾವು ಬೆಳೆಸ್ತಾ ಬೆಳೆಸ್ತಾ ನಮ್ಮ ಬಿಸ್ನೆಸ್ಸನ್ನು ನಾವು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು. ಹೆಂಗಂತಂದ್ರೆ ಫಸ್ಟಿಗೆ ನಾವು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ ತಕ್ಷಣವೇ ಲಾಭ ಆಗಂಗಿಲ್ಲ. ಎಷ್ಟು ಬರ್ತದೋ ಬರಲಿ, ಅವೆಲ್ಲ ಕೂಡಿಟ್ಟು ಬಿಸ್ನೆಸ್ಸನ್ನು ಜಾಸ್ತಿ ಇಂಪ್ರೂವ್ಮೆಂಟ್ ಮಾಡ್ಕೋತ ಹೋಗ್ಬೇಕು. ಇಲ್ಲಪ್ಪ ಅಂತಂದ್ರೆ ನೀವು ಬಂದಂಗೆ ರೊಕ್ಕ ಎಲ್ಲದ ಮನೆಗೆ ಖರ್ಚಿಗೆ ಅಥವಾ ಬಳಸ್ಕೋತ ಹೋದ್ರಿ ಅಂತಂದ್ರೆ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗಂಗಿಲ್ಲ ಫ್ರೆಂಡ್ಸ್. ಯಾವುದೇ ಯಾಕೆ ಹೋಗೋಲಕ್ಕ ಕೈ ಹತ್ತಿ ಹಿಡಿದು ಮಾಡಬೇಕು. ಮತ್ತು ಯಾವಾಗಲೂ ನಾವು ಬ್ಯುಸಿ ಆಗಿರಬೇಕು. ಯಾವುದೇ ಒಂದು ಕೆಲಸ ಆಗಲಿ ಆ ಕೆಲಸದೊಳಗೆ ನಾವು ಸದಾ ಬ್ಯುಸಿ ಆಗಿರೋದ್ರಿಂದ ಏನು ಬೆನಿಫಿಟಪ್ಪ ಅಂತಂದ್ರೆ ನಮ್ಮ ಮೈಂಡ ಬ್ಯುಸಿ ಆಗಿರೋದ್ರಿಂದ ಯಾವಾಗ್ಲೂ ತಲೆ ಒಳಗೆ ಯಾವುದೇ ಬೇಡದೇ ಇರುವಂಥ ಕೆಟ್ಟ ವಿಚಾರಗಳು ಬರೋಂಗಿಲ್ಲ. ಮತ್ತು ಇನ್ನೊಂದು ಏನಂತಂದ್ರೆ ನಮ್ಮ ಕೆಲಸದ ಕಡೆ ಗಮನ ಹರಿಸ್ತೀವಲ್ಲ ನಾವು. ಆಮೇಲೆ ಇಲ್ಲಿ ನನ್ನ ಮಗ ಬಂದ, ಸುಮ್ಮನೆ ಕಾಡಿಸ್ತಾ ಇರ್ತಾನೆ, ನಾವು ಏನಾದರೂ ಕೇಳ್ತಾ ಇರ್ತಾನೆ. ಹೊರಗಡೆ ತಿರುಗಾಡಕ್ಕೆ ಹೋದ್ರೆ ನೋಡು ಅಂತ ಹೇಳಿ ತಾಕೀತು ಮಾಡಿ ಕಳ್ಸೀನಿ ರೀ ಅವನಿಗೆ, ಜಲ್ದಿ ಬರ್ಬೇಕು ಮನೆಗೆ ಅಂತ ಹೇಳಿ. ಯಾವಾಗ್ಲೂ ಜಾಸ್ತಿ ಮುದ್ದು ಮಾಡಂಗೆ ಇಲ್ಲ, ಬೈಕೋತ ಇರ್ತೀನಿ ನಾನು. ಅಂದರೆ ಅವ್ರು ಅಲ್ಲಿಗಿರ್ತಾರೆ, ಜಲ್ದಿ ಬಾ ಅಂತ ಹೇಳಿ ಕಳಿಸಿದೆ ಅವನಿಗೆ. ಹೊರಗಡೆ ಹೋದವ ಎಲ್ಲ ಫ್ರೆಂಡ್ಸ್ ಇದು ಮಾಡ್ಯಾರ ಅಂತ ಹೇಳಿ ಕರ್ದಾರ ಅಂತ ಹೇಳಿ. ಆಮೇಲೆ ಇನ್ನೊಂದು ಏನಂತಂದ್ರೆ ಈ ಟಾಪಿಕ್ಕಿಗೆ ಬರೋಣ ಫ್ರೆಂಡ್ಸ. ಮಧ್ಯೆ ಮಧ್ಯೆ ಡಿಸ್ಟರ್ಬೆನ್ಸ್ ಆಗ್ತಿರ್ತದೆ. ಇಲ್ಲಿ ತುಂಬ ರೋಡಿಗೆ ಮನೆ ಇರೋದ್ರಿಂದ ತುಂಬ ಡಿಸ್ಟರ್ಬೆನ್ಸ್, ಏನು ಮಾಡೋಕ್ಕಾಗಲ್ಲ. ಸಾರಿ ಫ್ರೆಂಡ್ಸ್, ಅಡ್ಜಸ್ಟ್ ಮಾಡ್ಕೋರಿ. ಆಮೇಲೆ ಮಧ್ಯೆ ಮಧ್ಯೆ ಟ್ರೈನಿಂದ ಒಂದು ಸೌಂಡು. ಏನಂತಂದ್ರೆ ನಾವು ಯಾವಾಗಲೂ ಬ್ಯುಸಿ ಆಗಿರೋದ್ರಿಂದ ಏನು ಬೆನಿಫಿಟಪ್ಪ ಅಂತಂದ್ರೆ ಕೈ ಒಳಗೆ ಎರಡು ದುಡ್ಡು ರೊಕ್ಕನೂ ಹಾಕಾವ ಫ್ರೆಂಡ್ಸ್. ಈಗ ನೋಡಿರಿ, ನಾವು ಯಾವುದೇ ಒಂದು ಕೆಲಸ ಬರ್ತಿತ್ತಪ್ಪ ಅಂತಂದ್ರೆ ಅದನ್ನು ಬಿಡಬೇಡ್ರಿ. ಮೊನ್ನೆ ಒಬ್ಬರು ನನಗೆ ರಾಯಚೂರಿಂದ ಕಾಲ್ ಮಾಡಿದರು. ಅವ್ರಿಗೆ ಏಜು ಈಗ ಫಿಫ್ಟಿ ಫೈವ್ ಅಬೋವ್ ಅದ ಅಂತ. ಅವರು ಕೆಲಸ ಬಿಟ್ಟಿನಿ ನಾನು, ಇಷ್ಟು ವರ್ಷ ಸರ್ವಿಸ್ ಮಾಡಿದ್ದೆ ರೀ, ತರ್ಟಿ ಫೈವ್ ಇಯರ್ಸ್ ನಾನು tailoring ಸರ್ವಿಸ್ ಆಗ್ಯದ, ಈಗ ಯಾಕೋ ಒಲ್ ಅನ್ಸಿ ಬಿಟ್ಟಿದ್ದೆ ನಾನು. ನಿಮ್ಮ motivational ವೀಡಿಯೋಗಳು ನೋಡ್ತಾ ಇರೋದ್ರಿಂದ ನಾನು ಮತ್ತೆ ಕೆಲಸ ಈ ಬ ಇಷ್ಟೆಲ್ಲ ನಾನು ಕೆಲ್ ಕಲ್ತೀನಿ, ಕೆಲಸ ಯಾಕೆ ಬಿಡಬೇಕು ಅಂಥೇಳಿ ಮತ್ತೆ ನಾನು ಕೆಲಸನ ಸ್ಟಾರ್ಟ್ ಮಾಡಿದ್ದೀನಿ ರೀ. ತುಂಬ motivational ಆಗಿರ್ತಾವೆ, ನಿಮ್ಮ ಮಾತಿನೊಳಗೆ ಒಂದು ಜೀವ ಇರುತ್ತೆ. ಅಂದ್ರೆ ನೀವೇನು ಮಾತಾಡ್ತಿರಲ್ಲ ಆ ಮಾತುಗಳಿಗೆ ಜೀವ ಇರ್ತದೆ. ಅಷ್ಟು ಪರ್ಫೆಕ್ಟಾಗಿ ನೀಟಾಗಿ ನಮ್ಗೆ ಎಲ್ಲನೂ ಇನ್ಸ್ಪಿರೇಷನ್ ಆಗುವಂಥ ಮಾತು ಮಾತಾಡ್ತೀರಿ, ದೇವ್ರು ಒಳ್ಳೇದು ಮಾಡಲಿ ನಿಮ್ಗೆ ಅಂಥೇಳಿ ಅವರು ಎಷ್ಟು ನನ್ಗೆ ಇದು ಮಾಡಿದ್ರು ಫ್ರೆಂಡ್ಸ್, ಆಶೀರ್ವಾದ ಮಾಡಿದ್ರು. ಅಂದ್ರೆ ನಮ್ಗಿಂತ ಹಿರಿಯರವ್ರು, ನಮ್ಗಿಂತ ದೊಡ್ಡವರು ಅವರು ಅಷ್ಟೆಲ್ಲ ಅಂದ್ರೆ ನಮ್ಮ ನಮ್ಗಿಂತ ದೊಡ್ಡವರು ನಮ್ಗೆ ಎಷ್ಟು ಚೆನ್ನಾಗಿ ಮಾತಾಡ್ತೀರಿ ನೀವು ಅಂಥೇಳಿ ಬ್ಲೆಸ್ ಮಾಡೋ ಹೊತ್ನ್ಯಾಗ ನಮಗೆ ತುಂಬ ಖುಷಿ ಆಗ್ತದೆ. ಅದಕ್ಕಿಂತ ಹೆಚ್ಚಿಂದ ಏನೂ ಇಲ್ಲ. ಆಮೇಲೆ ನಮ್ಮ ಆನ್ಲೈನ್ ಕ್ಲಾಸ್ ಒಳಗೂ ಕೂಡ ನನಗಿಂತ ದೊಡ್ಡವ್ರು ಅದಾರ ಫ್ರೆಂಡ್ಸ್, ಏಜ್ ಆದವರು ಅದಾರ. ಅವರೆಲ್ಲರೂ ಕೂಡ ನಮ್ಗೆ ಮ್ಯಾಮ್ ಮ್ಯಾಮ್ ಅಂಥೇಳಿ ಮಾತಾಡಿಸೋ ಹೊತ್ನ್ಯಾಗ ತುಂಬಾ ಖುಷಿ ಆಗ್ತದೆ. ಆಮೇಲೆ ಏನೋ ಒಂದು ನಮ್ಮ ನಮಗೆ ಪ್ರೌಡ್ ಫೀಲ್ ಆಗ್ತದೆ. ಏನಾದರೂ ನಮಗೆ ಬಂದಂಥ ವಿದ್ಯಾನ ನಾವು ಯೂಸ್ ಮಾಡ್ಕೋಬೇಕು. ಈಗ ಎಲ್ಲರಿಗೂ ಹೇಳ್ತೀನಿ ನಾನು, ಅವರು ರಾಯಚೂರು ಮೇಡಮರಿಗೆ ಅಷ್ಟೇ ಅಂತಲ್ಲ, ಯಾರೇ ತಗೊಲ್ಯಾಕ ಈಗೇನು ನೀವು ಕೆಲಸ ಮಾಡ್ತಿರ್ತಿರಲ್ಲ ಅದನ್ನು ಅರ್ಧಕ್ಕೆ ಸ್ಟಾಪ್ ಮಾಡಿರ್ತಿರಲ್ಲ, ಹೊಳ್ಳೆ ಸ್ಟಾರ್ಟ್ ಮಾಡಿರಿ. ಫಸ್ಟಿಗೆ ಒಂದು ಸ್ವಲ್ಪ ಅಯ್ಯ ಅವ್ರು ಬಿಟ್ಟಾರ ಹೊಲಿತಿಲ್ಲ ಅಂತ ಏನರ ಅನ್ಕೊಂತಾರೆ ಕಸ್ಟಮರ್, ಆದ್ರೆ ನೀವು ಹೇಳ್ತಾ ಇರ್ಬೇಕು, ಇಲ್ಲ ನಾನು ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ ಹೊಲಿತಾ ಇದ್ದೀನಿ ಅಂತೇಳಿ. ನಾಲ್ಕು ಹೊಲಿ ಬದಲಿ ನೀವು ಒಂದು ಅಥವಾ ಎರಡು ಹೊಲಿರಿ ಸಾಕು ನಿಮ್ಗೆ. ಖಾಲಿ ಕುಂದ್ರ ಬದಲಿ ಅಷ್ಟರ ನಿಮ್ಗೆ ಅವತ್ತು ಇನ್ಕಮ್ ಬತ್ತು. ನೀವು ಫೈನಾನ್ಷಿಯಲಿ ಫಿಟ್ ಇರ್ಬೋದು, ಬಟ್ ನಿಮ್ಮ ಟೈಮ್ ಪಾಸ, ನಿಮ್ಮ ಹಾಬಿ, ನೀವು ಇದ್ರೊಳಗೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ನಿಮ್ಮ ಮನ್ಸಿಗೆ ಎಷ್ಟು ನೆಮ್ಮದಿ ಇರ್ತದೆ ನೋಡಿರಿ ಫ್ರೆಂಡ್ಸ್. ನೀವು ನಿಮ್ಗೆ ಡ್ರಾಯಿಂಗ್ ಆಗಲಿ ಏನೋ ಒಂದು ಹಾಬಿ ಇರ್ತದೆ, ಆ ಹಾಬಿ ಬಿಡಕ್ಕೆ ಹೋಗಬೇಡ್ರಿ. ಆಮೇಲೆ ಕೆಲವೊಬ್ಬರಿಗೆ ಬುಕ್ ಓದುವಂಥ ಹಾಬಿ ಇರ್ತದೆ, ಕೆಲವೊಬ್ಬರಿಗೆ ಹೇಳಿದ್ನಲ್ಲ ಫ್ರೆಂಡ್ಸ್ ಡ್ರಾಯಿಂಗ್ ಮಾಡುವಂಥ ಹಾಬಿ ಇರ್ತದೆ, ಇನ್ನು ಕೆಲವೊಬ್ಬರಿಗೆ tailoring ಒಳಗೆ ಹಾಬಿ ಇರ್ತದೆ, ಕೆಲವೊಬ್ರಿಗೆ ಬ್ಯೂಟಿ ಪಾರ್ಲರ್ ಮಾಡ್ಬೇಕು ಅನ್ನೋದು ಇರ್ತೈತಿ. ಅವ್ರವ್ರ ಇಚ್ಛೆ ಫ್ರೆಂಡ್ಸ್. ಕೆಲವೊಬ್ರಿಗೆ ಯೂಟ್ಯೂಬ್ ಒಳಗೆ ಹಾಬಿ ಇರ್ತೈತಿ. ಏನೆಲ್ಲ ನೀವು ಮಾಡ್ಬೇಕು ಅನ್ಕೋತಿರಲ್ಲ, ದಯವಿಟ್ಟು ಎಲ್ಲವನ್ನೂ ಸ್ಟಾರ್ಟ್ ಮಾಡಿರಿ. ಆಮೇಲೆ ಟೈಮ್ ಇಲ್ಲ ಟೈಮ್ ಇಲ್ಲ ಅನ್ಬೇಡ್ರಿ ಫ್ರೆಂಡ್ಸ್. ಇದ್ದ ಟೈಮ್ ಒಳಗೆ ನೀವು ಟೈಮ್ ಮಾಡಿಕೊಂಡು ನಿಮ್ಮ ಕೆಲಸನ ನೀವು ಸ್ಟಾರ್ಟ್ ಮಾಡಿರಿ. ಈ ಕೆಲವೊಬ್ಬರು ನನಗೆ ಕಮೆಂಟ್ ಹಾಕ್ತೀರಿ ಏನಂತಂದ್ರೆ, ಮೇಡಮ್ ನನಗೆಲ್ಲನೂ ಮಾಡಬೇಕಂತ ಐತಿ, ಬಟ್ ನಂಗೆ ಟೈಮ್ ಸಿಗ್ತಾಯಿಲ್ಲ, ಮನೆಯೊಳಗೆ ಕೂಡು ಕುಟುಂಬ ಅದ, ನಾವು ಎಲ್ಲನೂ ಮಾಡಿಕೊಂಡು ಆಮೇಲೆ ನಾವು ಹೊಳ್ಳೆ ಏನಾದರೂ ಒಂದು ಕೆಲಸ ಮಾಡಬೇಕು ಅಂತಂದ್ರೆ ನಮಗೆ ಟೈಮ್ ಸಿಗ್ತಾಯಿಲ್ಲ ಅಂತ ಕಮೆಂಟ್ ಹಾಕಿರ್ತೀರಿ. ಎಲ್ಲರಿಗೂ ಫ್ರೆಂಡ್ಸ್, ಗಂಡ ಮಕ್ಕಳು ಕೂಡು ಕುಟುಂಬ ಅಥವಾ ಪ್ರ ನಮ್ಮಂಗೆ ಸಪ್ರೇಟ್ ಆಗಿರೋ ಅಂದ್ರೆ ಗಂಡ ಮಕ್ಕಳು ನಾವು ಹಿಂಗಿರುವಂಥ ಕುಟುಂಬಗಳು ಯಾವುದೇ ಆಗಲಿ ಎಲ್ಲರಿಗೂ ಕೂಡ ನಮ್ಗೆ ಟೈಮ್ ಒಂದೇ ಥರ ಇರ್ತೈತಿ. ಏನಂದ್ರೆ ಹೆಚ್ಚು ಕಮ್ಮಿ ಇದ್ದವ್ರಿಗೆ, ಜನ ಕಡಿಮೆ ಇದ್ದವ್ರಿಗೆ ಕಡಿಮೆ ಟೈಮ್ ಇರಲ್ಲ, ಜನ ಹೆಚ್ಚಿಗಿದ್ದವ್ರಿಗೆ ಹೆಚ್ಚಿಗೆ ಟೈಮ್ ಇರೋಂಗಿಲ್ಲ. ಎಲ್ಲರಿಗೂ ಇರೋದು ಇಪ್ಪತ್ನಾಲ್ಕು ತಾಸು ಒಂದು ಒಂದು ದಿನಕ್ಕೆ. ಅಷ್ಟರೊಳಗೆ ನಾವು ಈ ನಮ್ಮ ಇರುವಂಥ ಒಂದು ಟೈಮಿಂಗ್ ಒಳಗೆ ಒಂದು ಸ್ವಲ್ಪ ಟೈಮ್ ಸೇವ್ ಮಾಡಿಕೊಂಡು ಒಂದು ಯಾವುದಾದ್ರೂ ಕೆಲಸ ಕಡಿಮೆ ಮಾಡಿಕೊಂಡು ನಮ್ಮ ಕೆಲಸದ ಬಗ್ಗೆ ನಾವು ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು. ಅದರಿಂದ ನಮ್ಮ ಮನಸ್ಸಿಗೆ ಎಷ್ಟೋ ನೆಮ್ಮದಿ ಸಿಗ್ತದೆ ಫ್ರೆಂಡ್ಸ್. ತುಂಬ ಜನ ಅಂದ್ರೆ ಈಗೇನು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿನಲ್ಲ, ತುಂಬ ಅಂದ್ರೆ ತುಂಬಾ ಜನ.
ಲೈಕ್ ಮಾಡ್ತಾರೆ, ಇಷ್ಟಪಡ್ತಾರೆ. ನನಗೆ ನನ್ನ ವ್ಯಾಲ್ಯೂ ನನಗೆ ಗೊತ್ತಿದ್ದಿದ್ದಿಲ್ಲ, ಎಷ್ಟೋ ಜನ ಕಮೆಂಟ್ ಮಾಡ್ತಾರೆ. ಆಮೇಲೆ ದಯವಿಟ್ಟು ಯಾರ್ಯಾರೆಲ್ಲ ನಿಮ್ಮ ಕೆಲಸವನ್ನು ಅರ್ಧಕ್ಕೆ ಸ್ಟಾರ್ಟ್ ಮಾಡಿದ್ರಿ ಅಥವಾ ಕೆಲಸ ಇನ್ನು ನಾನು ಏನಾದರೂ ಕಲಿಬೇಕು ಅಂದ್ಕೊಂಡಿದ್ದಿರಲ್ಲ, ಎಲ್ಲರೂ ಒಂದೊಂದು ತಾಸು ಅಥವಾ ಎರಡು ತಾಸು ಅಷ್ಟೇ ನಿಮಗೋಸ್ಕರ ಟೈಮಿಂಗ್ ಕೊಟ್ಟು ಕಲೀರಿ, ಒಂದು ಹಾಬಿ ಮಾಡ್ಕೋರಿ. ಯಾಕಂದ್ರೆ ನಿಮ್ಮ ಕೈ ಒಳಗೆ ದುಡ್ಡು ಆಗ್ತಾವು ಮತ್ತು ನೀವು ಟೈಮ್ ಪಾಸ್ನು ಮಾಡ್ತೀರಿ, ಕೆಲ ತಲೆ ಒಳಗೆ ಬೇಡದೇ ಇರುವ ಇರುವಂಥ ವಿಚಾರಗಳು ಬರೋಂಗಿಲ್ಲ ಫ್ರೆಂಡ್ಸ್. ಆಮೇಲೆ ಯಾವಾಗಲೂ ನಾವು ಪಾಸಿಟಿವ್ ಆಗಿರ್ತೀವಿ. ಅದಕ್ಕೆ ಹೇಳೋದು, ಏನಾದರೂ ಒಂದು ಕೆಲಸ ಸ್ಟಾರ್ಟ್ ಮಾಡಿರಿ ಅಂಥೇಳಿ. ಮತ್ತು ನಾನು ಕೂಡ ಫಸ್ಟಿಗೆ ಹಾಗೆ ಮಾಡ್ತಿದ್ದೆ ಫ್ರೆಂಡ್ಸ್. ಯಾವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಬರೀ ಹೊಲಿತಾ ಇದ್ದೆ ನಾನು, ಅಷ್ಟು ಬಿಟ್ಟರೆ ಮತ್ತೊಂದು ಏನೂ ಇಲ್ಲ ಕೆಲಸ ನಂದು. ಜಾಸ್ತಿ ಹೊಲಿಯೋದು ಹೊಲಿಯೋದು ಮನೆ ಕೆಲಸ, ಅಷ್ಟು ಬಿಟ್ಟರೆ ಏನೂ ಇಲ್ಲ. ಅದೇ ನನಗೆ ಅವಾಗೇ ಟೈಮ್ ಸಾಕಾಗ್ತಾಯಿಲ್ಲ ಟೈಮ್ ಸಾಕಾಗ್ತಾಯಿಲ್ಲ ಅಂತಿದ್ದೆ ಫ್ರೆಂಡ್ಸ್ ಅಷ್ಟರೊಳಗೆ ನಾನು. ಈಗ ನಾನು ಎಷ್ಟಕ್ಕೆಲ್ಲ ಕೆಲಸ ಮಾಡ್ತೀನಿ ನಿಮಗೆಲ್ಲ ಗೊತ್ತದ. ಆನ್ಲೈನ್ ಕ್ಲಾಸಸ್ಗಳು ವಿಡಿಯೋ ಮಾಡಬೇಕು, ಅವರಿಗೆ ಟೈಮ್ ಟು ಟೈಮ್ ಕ್ಲಾಸಸ್ ಹಾಕಬೇಕು, ಆಮೇಲೆ ರಿಪ್ಲೈ ಮಾಡಬೇಕು, ಆಫ್ಲೈನ್ ಕ್ಲಾಸಸ್ ತೊಗೋಬೇಕು. ಎಂಬ್ರಾಯ್ಡ್ರಿ ಅದಾವೆ ಫ್ರೆಂಡ್ಸ್, ನಾನು ಎಂಬ್ರಾಯ್ಡ್ರಿ ಆಫ್ಲೈನ್ ಕ್ಲಾಸ್ ತೊಗೋತೀನಿ. ಆಮೇಲೆ ಆರಿ ವರ್ಕ್ blouse ಕೂಡ ಹಾಕ್ತೀನಿ. ಆಮೇಲೆ ಇನ್ನೊಂದು ಏನಂದರೆ ಇವು ಎಲ್ಲ ಬಟ್ಟೆ ಸ್ಟಿಚಿಂಗ್ ಕೊಟ್ಟಿರ್ತಾರಲ್ಲ, ಅವು ಸ್ಟಿಚಿಂಗ್ ಕೊಡ್ತೀನಿ ಹೊಲಿದು, ಇಷ್ಟೆಲ್ಲ. ಆಮೇಲೆ ಮನೆ ಕೆಲಸ ಇರ್ತದೆ, ಎಲ್ಲನೂ ತುಂಬಾ ಜವಾಬ್ದಾರಿಗಳು ಅದಾವೆ ಫ್ರೆಂಡ್ಸ್. ಏನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿಂದ ನನಗೆ ಜವಾಬ್ದಾರಿಗಳು ಹೆಚ್ಚಾಗ್ಯಾವು. ಮತ್ತು ಹೊರಗಡೆಯಿಂದನೂ blouse ಕೊಟ್ಟು ಕಳಿಸ್ತಾರೆ, ನಾನು ಸ್ಟಿಚ್ ಮಾಡ್ತೀನಿ. ಮೊನ್ನೆ ಒಬ್ಬರು ಯಾವುದೋ ಊರಿಂದ ಕೇಳಿದ್ರು ನನಗೆ, blouse ಸ್ಟಿಚ್ ಮಾಡ್ತೀರೇನ್ರಿ ಕೊಟ್ಟು ಕಳಿಸ್ತೀವಿ ಅಂತ ಹೇಳ್ಕಂದ್ರೆ, ಅವ್ರಿಗೂ ಕೂಡ ಹ್ಞೂ ಅಂದೆ, ಆಯ್ತು ರೀ ಕೊಟ್ಟು ಕಳಿಸ್ರಿ ನಾನು ಸ್ಟಿಚ್ ಮಾಡ್ತೀನಿ ಅಂಥೇಳಿ. ತುಂಬ ಜನರು ಕೇಳ್ತಾ ಇರ್ತಾರೆ. ಆರಿ ವರ್ಕಿಗೆ ಹೋಗೋ ಹೊತ್ನ್ಯಾಗ ನಾನು ಒಂದು ಸ್ವಲ್ಪ ಸ್ಟಿಚಿಂಗ್ ಸ್ಟಾಪ್ ಮಾಡಿದ್ದೆ. ಯಾಕಂದ್ರೆ ಎಲ್ಲನೂ ಆಗಬೇಕಲ್ಲ ಫ್ರೆಂಡ್ಸ್, ಹೊರಗಡೆ ಹೋಗಿ ಮತ್ತು ಮನೆಗೆ ಬಂದು ಪ್ರತಿಯೊಂದು ಕೆಲಸನೂ ಆಗೋದು ತುಂಬಾ ಕಷ್ಟ ಆಗುತ್ತೆ. ಆರಿ ವರ್ಕ್ ಕಲಿಯೋ ಹೊತ್ನ್ಯಾಗ ನಾನು ಒಂದು ಸ್ವಲ್ಪ ಸ್ಟಿಚಿಂಗನ್ನು ಕಡಿಮೆ ಮಾಡಿದ್ದೆ. ಈಗ ಮತ್ತು ನಂದು ಆರಿ ವರ್ಕ್ ಕ್ಲಾಸ್ ಮುಗಿದಿಂದ ಮತ್ತೆ ಒಳ್ಳೆ ನಾನು ಸ್ಟಿಚಿಂಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಆರಿ ವರ್ಕ್ blouse ಕೂಡ ನಾನು ಹಚ್ಚೀನಿ, ಅವೆಲ್ಲ ವಿಡಿಯೋಗಳು ತೋರಿಸ್ತೀನಿ ನಿಮಗೆ ವಿಡಿಯೋ ಮಾಡಿ. ಒಂದು ಸ್ವಲ್ಪ ಟೈಮ್ ಬೇಕು ನನಗಷ್ಟೇ. ಆಮೇಲೆ ನಾನು ಯಾವ ಥರ ಹೊಲಿಲಾಕತ್ತೀನಿ ಹಾಗೆ ಅಬ್ಸರ್ವ್ ಮಾಡಿರಿ. ಇದು ಹೈ ನೆಕ್ ಅಂದರೆ ಹಾಫ್ ಕಾಲರ್ ಬ್ಲೌಸಿಂದು ಸ್ಟಿಚಿಂಗ್ ಅದ ಫ್ರೆಂಡ್ಸ್. ಇದು ಕಟ್ಟಿಂಗ್ ಮಾಡಿದ್ದೆ ನಾನು, ವಿಡಿಯೋ ಮಾಡೋಕ್ಕಾಗಿಲ್ಲ. ಮೊನ್ನೆ ಇದ್ರದ್ದೊಂದು ವಿಡಿಯೋ ಕೂಡ ನಾನು ಹಾಕೀನಿ, ಹಾಫ್ ಕಾಲರ್ ಬ್ಲೌಸ್ ಕಟ್ಟಿಂಗದು ವಿಡಿಯೋ ಹಾಕೀನಿ. ಆಮೇಲೆ ಕಂಟೆಂಟ್ ವಿಡಿಯೋ ಕೂಡ ನೋಡಿರಿ ಫ್ರೆಂಡ್ಸ್, ಯಾಕಂದರೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಟಿಪ್ಸ್ಗಳು ಇರ್ತಾವೆ ನಮ್ಮ ವಿಡಿಯೋದಾಗ. ಆಮೇಲೆ ಟಿಪ್ಸ್ಗಳನ್ನೆಲ್ಲ ಮಿಸ್ ಮಾಡ್ಕೋಬೇಡ್ರಿ. ನಾ ಏನು ಕಂಟೆಂಟ್ ಹಾಕಿರ್ತೀನಿ ದಯವಿಟ್ಟು ಎಲ್ಲರೂ ನೋಡುತ್ತೆ ಬರ್ರಿ, ತುಂಬಾ ಟಿಪ್ಸ್ಗಳು ಸಿಗ್ತಾವೆ. ನಾ ಯಾಕಂದ್ರೆ ಯಾವುದೂ ಮುಚ್ಚುಮರೆ ಮಾಡೋಂಗಿಲ್ಲ ಫ್ರೆಂಡ್ಸ್. ನನಗೇನು ಬರ್ತೈತಲ್ಲ ನಾನು ಎಲ್ಲನೂ ನೀಟಾಗಿ ಹೇಳಿರ್ತೀನಿ. ಮತ್ತು ಆನ್ಲೈನ್ಗೊಂದು ಯೂಟ್ಯೂಬಿಗೆ ಒಂದು ಆ ಥರ ಮಾಡೋಂಗಿಲ್ಲ. ಎಲ್ಲರಿಗೂ ಹೇಳು ಕಂಟೆಂಟ್ ಒಂದೇ, ಬಟ್ ಆನ್ಲೈನ್ದವ್ರಿಗೆ ಏನಂದರೆ ಸ್ಟೆಪ್ ಬೈ ಸ್ಟೆಪ್ ರೆಗ್ಯುಲರಾಗಿ ವಿಡಿಯೋ ಇರ್ತಾವೆ. ಯೂಟ್ಯೂಬಿಗೆ ಏನಂದ್ರೆ ನಂಗೆ ಟೈಮ್ ಸಿಕ್ಕಾಗಷ್ಟು ವಿಡಿಯೋಗಳು ಹಾಕ್ತಾ ಇರ್ತೀನಿ, ಬಟ್ ಕಂಟೆಂಟ ಸೇಮ್ ಇರುತ್ತೆ, ನಾನು ಯಾವುದೇ ಮೋಸ ಇರೋಂಗಿಲ್ಲ. ಯಾಕಂದ್ರೆ ಯೂಟ್ಯೂಬಿಗೆ ಏನು ವಿಡಿಯೋ ಹಾಕಿರ್ತೀನಲ್ಲ ಆ ವಿಡಿಯೋಗಳು ನೋಡಿ ಕಟ್ಟಿಂಗ ಸ್ಟಿಚಿಂಗ ಮಾಡಿನೇ ನನ್ನ ಆನ್ಲೈನ್ ಕ್ಲಾಸಿಗೆ ಜಾಯ್ನ್ ಆಗ್ಯಾರ ಫ್ರೆಂಡ್ಸ್. ತುಂಬ ಜನ ಹೇಳ್ತಾರೆ, ಇಲ್ಲರಿ ಮೇಡಮ್ ನಿಮ್ಮ blouse ನಾನು ಟ್ರೈ ಮಾಡಿಂದ ಪರ್ಫೆಕ್ಟ್ ಬಂದಿಂದಾನೇ ನಾನು ಆನ್ಲೈನ್ ಕ್ಲಾಸಿಗೆ ಜಾಯ್ನ್ ಆಗಿನಿ, ಉಳಿದ ಎಲ್ಲ ಬ್ಲೌಸ್ಗಳು ಕಲಿಬೇಕಂತ ಹೇಳಿ ಹೇಳ್ತಿರ್ತಾರೆ. ನಮ್ಮ ಆನ್ಲೈನ್ ಕ್ಲಾಸಸ್ ಕೂಡ ಸ್ಟಾರ್ಟ್ ಅದಾವು.
ಯೂನಿಫಾರ್ಮ್ ಕೋರ್ಸ್ ಅದ ಫ್ರೆಂಡ್ಸ, ಬೇಸಿಕ್ ಡ್ರೆಸ್ ಕೋರ್ಸ್ ಅದ. ಆಮೇಲೆ ಫೋರ್ ಟಕ್ಸ್ ಬ್ಲೌಸ ಅದು ಫೋರ್ ನೈಂಟಿ ನೈನ್ ರುಪೀಸ್ಗೆ ಕೋರ್ಸ್ ಅದ. ಮತ್ತು ತ್ರೀ ತೌಸಂಡ್ ಏನೋ three months course full blouse course ಅದ. ಇಷ್ಟು ಕೋರ್ಸಸ್ ಅದಾವು. ನಿಮ್ಗೆ ಯಾವುದು ಬೇಕಂತ ಹೇಳಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ನೀವು ಮೆಸೇಜ್ ಮಾಡಿರಿ ನಮ್ದು ಯಾವುದಾದ್ರೂ ಆನ್ಲೈನ್ ಕ್ಲಾಸಿಗೆ ಜಾಯ್ನ್ ಆಗ್ಬೇಕಂತಂದ್ರೆ. ನೋಡಿರಿ ಫ್ರೆಂಡ್ಸ್, ಇದು ಫೈನಲಿ blouse ಈ ಥರ ಬಂದದ, half collar blouse. Okay friends, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. Bye friends.